ಬರೀ ಅಲ್ಲೇ ಇರ್ತಾರೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕನಕಪೀಠದ ಶ್ರೀ ಈಶ್ವರಾನಂದ ಸ್ವಾಮೀಜಿ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಬಳಿಕ ಬ್ರಹ್ಮ ವಿದ್ಯಾನಗರ ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ, ತರಳುಬಾಳು ಜಗದ್ಗುರು ಶಾಖಾ ಮಠದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಅವರನ್ನು ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಆಶೀರ್ವದಿಸಿದ ಶ್ರೀಗಳು ಮಾತನಾಡಿ, ಅತಿ ಕಿರಿಯ ಸಂಸದರಾಗಿರುವುದು ಹೆಮ್ಮೆಯ ವಿಷಯ. ಸಮಾಜದ ಸಮಸ್ಯೆಗಳಿಗೆ ಧ್ವನಿಯಾಗಿ, ಜನರ ಕಷ್ಟಗಳಿಗೆ ಕಿವಿಯಾಗಿ ಅವುಗಳನ್ನು ಪರಿಹರಿಸುವಲ್ಲಿ ಸದಾ ಮುಂದಾಗಿ, ಅದನ್ನೇ ನಾಯಕತ್ವ ಎನ್ನುವುದು. ಸಂಸತ್ನಲ್ಲಿ ಗಟ್ಟಿ ದನಿಯಾಗಿ ನಿಲ್ಲಬೇಕು. ತಂದೆಯಂತೆ ರಾಷ್ಟ್ರ ರಾಜಕಾರಣದಲ್ಲಿ ಬೆಳೆದು ಜನರ ಆಶೋತ್ತರಗಳಿಗೆ ಸ್ಪಂದಿಸಬೇಕು. ಈ ನಾಡಿನ ಮಗಳಾಗಿರುವುದು ನೀವು, ಇಲ್ಲಿಂದ ನಿಮ್ಮ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಅಂತ ಶುಭ ಹಾರೈಸಿದರು. ಈ ಭಾಗದ ಜನರು ನಿಮ್ಮ ಮೇಲೆ ಭರವಸೆ ಇಟ್ಟು ಆಯ್ಕೆ ಮಾಡಿ ಸಂಸತ್ಗೆ ಕಳಿಸಿದ್ದಾರೆ. ಪ್ರೀತಿ ವಿಶ್ವಾಸದೊಂದಿಗೆ ಕೆಲಸಗಳನ್ನು ಮಾಡುವ ತಂದೆಯವರ ಹೆಸರು ಇನ್ನಷ್ಟು ಬೆಳೆಸುವಲ್ಲಿ ಶ್ರಮಿಸಬೇಕು. ನಿಮ್ಮ ಜೊತೆಯಲ್ಲಿ ಯುವ ನಾಯಕ, ಸರಳ ವ್ಯಕ್ತಿ ರಾಹುಲ್ ನಿಮಗೆ ಸದಾ ಬೆಂಬಲಾಗಿ ನಿಂತಿದ್ದಾರೆ. ಸಹೋದರನ ಜೊತೆಯಲ್ಲಿದ್ದುಕೊಂಡು ಜಿಲ್ಲೆಯಲ್ಲಿ ನಿಮ್ಮ ಶಕ್ತಿಯನ್ನು ಮತ್ತಷ್ಟು ಬಲಗೊಳಿಸಬೇಕಂತ ಹೇಳಿದರು. ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಎಲ್ಲ ತಾಲೂಕುಗಳನ್ನು ಸಮಾನವಾಗಿ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿಯಾಗಿದೆ.
ಒಂದು ನಿಮಿಷ ಸರ್. ಸರ್, ಪ್ಲೀಸ್ ಸ್ವಲ್ಪ ಇದು ಮಾಡಿ, ಅವಕಾಶ ಕೊಡಿ. ಸರ್, ಹಿಂದೆ ಬನ್ನಿ ಸರ್. ಸರ್, ಒಂಚೂರು ಹಿಂದೆ ಬನ್ನಿ, ಫೋಟೋ ಬರ್ತದೆ ಸರ್, ಹಿಂದೆ. ಹ್ಞೂ ಸರ್.
ನೀರಾವರಿ, ಬಡ ಜನರ ಏಳಿಗೆ, ವಿದ್ಯಾರ್ಥಿಗಳ ಶಿಕ್ಷಣ ಸೇರಿದಂತೆ ಎಲ್ಲ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಲಾಗುವುದು. ಅತ್ಯಂತ ಪ್ರೀತಿ, ವಿಶ್ವಾಸ ಮತ್ತು ಭರವಸೆ ಇಟ್ಟು ಬೆಂಬಲಿಸುತ್ತಿರುವ ನನ್ನ ಕ್ಷೇತ್ರದ ಜನತೆಗೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ತಂದೆಯವರ ಹಾದಿಯಲ್ಲಿ ಸಾಗಲು ಜನರು ಆಶೀರ್ವದಿಸಿದ್ದಾರೆ. ಕ್ಷೇತ್ರವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ಭರವಸೆ ನೀಡಿದರು.
ಬಹಳ ಖುಷಿ ಹಾಗೂ ಹೆಮ್ಮೆ ಆಗ್ತದೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ ಜನರು ನನ್ನ ಮೇಲೆ. ಅವರು ಮತ್ತೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಯಿತು ಮತ್ತು ಇಡೀ ಕರ್ನಾಟಕ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಎಲ್ಲ ಶಾಸಕರು, ಮಂತ್ರಿಗಳು, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಬೇರೆ ಬೇರೆ ಪಕ್ಷದ ಸದಸ್ಯರು ಅವರೆಲ್ಲರೂ ಬಂದು ಚಿಕ್ಕೋಡಿಯಲ್ಲಿ ಬಂದು ನನ್ನ ಪರವಾಗಿ ಪ್ರಚಾರವನ್ನು ಮಾಡಿದ್ರು. ಸೊ ಬಹಳ ಖುಷಿ ಆಗ್ತದೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ನನಗೆ ಇಷ್ಟು ದೊಡ್ಡ ಸಾಧನೆಗಳು.
ನಿಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದೊಡ್ಡ ನಾಯಕರಿದ್ದಾರೆ, ಸವದಿ ಅಂತ ನಾಯಕರಿದ್ದಾರೆ. ಅವ್ರನ್ನೆಲ್ಲ ಯಾವ ರೀತಿಯಾಗಿ ಕರ್ಕೊಂಡು ಹೋಗ್ತೀರಾ ನಿಮ್ಮ ಪಕ್ಷದಲ್ಲಿ?
ಖಂಡಿತವಾಗಿ ಅದೇನು ತಂದೆಯವ್ರದ್ದು ಮತ್ತು ಅವ್ರಿಗೆ ಬಿಟ್ಟಿದ್ದ ವಿಚಾರ, ಅವರವರು ಮಾತಾಡ್ತಾರೆ.
ಮೇಡಮ್, ಈಗ ಲೋಕಸಭೆಯಲ್ಲಿ ಮಂತ್ರಿಗಳ ಸ್ಥಾನ ಹಂಚಿಕೆ ಆಗಿದೆ, 71 ಆಗಿದೆ. ಅದರಲ್ಲಿ ಮಹಿಳೆಯರಿಗೆ ಶೇಕಡ 33% ಕೊಡ್ತೀವಿ ಅಂತ ಹೇಳಿದ್ರು. ಈಗ ಸದ್ಯ 7 ಜನ ಕೊಟ್ಟಿದ್ದಾರೆ, ಅದು 10%ಗಿಂತ ಕಡಿಮೆ. ನೀವೊಬ್ರು ಮಹಿಳೆಯಾಗಿ ಅವರ ಸಚಿವ ಸಂಪುಟದ ಬಗ್ಗೆ ಏನ್ ಹೇಳ್ತೀರಾ?
ಇನ್ನೂ ಹೆಚ್ಚಿನ ಮಹಿಳೆಯರು ಕೂಡ ಬಂದು ಪಾಲಿಟಿಕ್ಸ್ ಅಲ್ಲಿ ಬಂದು ಅವರ ಧ್ವನಿಯನ್ನ ಎತ್ತಬೇಕು. ಇನ್ನು ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ಆ ನಂಬರ್ಸ್ ಹೆಚ್ಚಾಗ್ಬೇಕಂತ ನನ್ನ ಆಸೆ.
ಅಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ವಿರೋಧ ಪಕ್ಷದವ್ರಿಗೆ?
ವಿರೋಧ ಪಕ್ಷ ಹೌದು, ಅವರೇ ರಿಸರ್ವೇಶನ್ ಅಂತ ಈ ಬಿಲ್ ಪಾಸ್ ಮಾಡ್ಬೇಕಂತ ಇದ್ ಮಾಡಿದ್ರು.
ಹಾ, ಹೌದು,
ಬಟ್ ಅವರೇ ಇದ್ ಮಾಡಿದ್ದಾರೆ.
ಅವರೇ ಫಾಲೋ ಮಾಡಿ.
ಬಟ್ ಹೋಪ್ಫುಲಿ ನೋಡೋಣ, ಆಗತ್ತೆ ಮುಂದೆ. ಈ ಎಲ್ಲಾ ಸೇರಿ ಇದ್ ಮಾಡೋಣ ಅಂತ.
ಸಂಸತ್ತಿನ ಅತಿ ಚಿಕ್ಕ ಕಿರಿಯ ವಯಸ್ಸಿನ ಸಂಸದೆ ಆಗಿದ್ದೀರಾ, ಏನ್ ಹೇಳ್ತೀರಾ?
ಬಹಳ ಸಂತೋಷ, ಖುಷಿ ಆಗ್ತಾ ಇದೆ. ತಾವೆಲ್ಲ ನೋಡ್ಬೋದು, ನಮ್ಮ ಸಮಾಜದ ವತಿಯಿಂದ ಎಲ್ಲರೂ ನನಗೆ ಇವತ್ತು ಶುಭ ಕೋರಿದ್ದಾರೆ.
ಈ ಸಂದರ್ಭದಲ್ಲಿ ಶಾಸಕರಾದ ಜಿ ಗೋವಿಂದಪ್ಪ, ಕೆಪಿ ಪಾಲಯ್ಯ, ಸೂರ್ಯಪ್ರಕಾಶ್, ಅಣ್ಣಪ್ಪ ಚನ್ನಗಿರಿ, ಜಯಣ್ಣ, ಜಿಲ್ಲಾಧ್ಯಕ್ಷ ಅಂಜನಪ್ಪ, ಮಧು ಮದಕರಿ, ಮದಕರಿ ನಾಯಕ ಸಮಾಜದ ಮುಖಂಡರು ಗಿರೀಶ್, ಯೋಗಾನಂದ್, ನಾಗರಾಜ್, ದೇವರಾಜ್, ಸುರೇಶ್ ಬಾಬು ಹಾಗೂ ನಾಯಕ ಸಮಾಜದ ಅಧ್ಯಕ್ಷ ಬಸವರಾಜ್ ಹಾಗೂ ಇತರರು ಇದ್ದರು.
ಸರ್, ಒಂಚೂರು ಹಿಂದೆ ಸರಿ ಸರ್, ಚೂರು ಹಿಂದೆ ಸರ್, ಎಲ್ಲ ಕವರ್ ಆಗ್ತದೆ, ಹಿಂದೆ ಬನ್ನಿ.
ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಬರ್ರಿ, ಬರ್ರಿ. ಸರ್, ಬರ್ರಿ ಸರ್, ನೀವು.
ಸರ್.